ಪರಿಶಿಷ್ಟ ಜಾತಿಯ ಜನರು ಸರ್ಕಾರದ ಸೌಲಭ್ಯಗಳಿಂದ ಯಾವುದೇ ರೀತಿಯಲ್ಲೂ ವಂಚಿತರಾಗಬಾರದು ಎಂಬ ಉದ್ದೇಶದಿಂದ ಸರ್ಕಾರ ಗೌರವಾನ್ವಿತ ನಿವೃತ್ತ ನ್ಯಾಯಮೂರ್ತಿ ಡಾಕ್ಟರ್ ಎಚ್.ಎನ್. ನಾಗಮೋಹನ ದಾಸ್ ಅವರ ಏಕಸದಸ್ಯ ವಿಚಾರಣಾ ಆಯೋಗ ರಚಿಸಿದ್ದು, ಆಯೋಗದ ನಿರ್ದೇಶನದಂತೆ ಪರಿಶಿಷ್ಟ ಜಾತಿಯ ಸಮೀಕ್ಷೆ ನಡೆಸಲಾಗುತ್ತಿದೆ ಎಂದು ಜಿಲ್ಲಾಧಿಕಾರಿ ಮೀನಾ ನಾಗರಾಜ್ ಅವರು ಹೇಳಿದರು. ಇಂದು ನಗರದ ಜಿಲ್ಲಾ ಪಂಚಾಯಿತಿ ಅಬ್ದುಲ್ ನಜೀರ್ ಸಭಾಂಗಣದಲ್ಲಿ ಆಯೋಜಿಸಿದ್ದ ಪರಿಶಿಷ್ಟ ಜಾತಿಗಳ ಮುಖಂಡರ ಸಭೆಯ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡಿದರು. ಜಿಲ್ಲೆಯಲ್ಲಿ ಇದುವರೆಗೂ ಶೇ.94 ರಷ್ಟು ಸಮೀಕ್ಷೆ ಪೂರ್ಣಗೊಂಡಿದ್ದು, ಇನ್ನು ಶೇ.6 ರಷ್ಟು ಮಾತ್ರ ಬಾಕಿ ಇದೆ. ಮಳೆ ಹೆಚ್ಚಾಗಿರುವ ಕಾರಣದಿಂದ ಮಲೆನಾಡು ತಾಲೂಕುಗಳಾದ ಮೂಡಿಗೆರೆ, ತರೀಕೆರೆ, ಕಳಸ, ಬಾಳೆಹೊನ್ನೂರು, ಚಿಕ್ಕಮಗಳೂರಿನಲ್ಲಿ ಮನೆ ಮನೆ ಸಮೀಕ್ಷೆ ನಡೆಸಲಾಗುತ್ತಿದೆ. ಮುಂದುವರಿದ ಭಾಗವಾಗಿ ನಡೆಸುತ್ತಿರುವ ಆನ್ಲೈನ್ ಸಮೀಕ್ಷೆಗೆ ನೆಟ್ವರ್ಕ್ ಸಮಸ್ಯೆಯಾಗುತ್ತಿರುವುದರಿಂದ ಸಮೀಕ್ಷೆ ಕಾರ್ಯ ವಿಳಂಬವಾಗುತ್ತಿದೆ ಎಂದ ಅವರು, ಮಲೆನಾಡಿನ ಜನರಿಗೆ ಉಪಜಾತಿಯ ಬಗ್ಗೆ ಮಾಹಿತಿ ಕೊರತೆ ಇರುವುದರಿಂದ ತಾವುಗಳು ಉಪಜಾತಿಗಳ ಬಗ್ಗೆ ಮಾಹಿತಿ ಸರಿಯಾಗಿ ನೀಡಿ ಸಹಕರಿಸುವಂತೆ ತಿಳಿಸಿದರು.
ಅಂತ ಆಕ್ಟ್ ಪ್ರಕಾರ ಲಿಸ್ಟ್ ಇದೆ, ಅಷ್ಟಕ್ಕೆ ಮಾತ್ರ ನಮ್ದು ಸೀಮಿತ.
ಲಿಸ್ಟ್ ಔಟ್ ಮಾಡಿಲ್ಲ.
ಇದರಲ್ಲಿ ಏನಾದ್ರು ಮಿಸ್ ಔಟ್ ಆಗಿದ್ರೆ
ಅದೇನಾಗಿದೆ, ಬಟ್ ಅವ್ರಿಗೆ ಕೊಟ್ಟಿದ್ದಾರೆ 92 93ನಲ್ಲಿ.
Madam, submission madam.
Some of them have been given. ನಾನು ಹೇಳಿ ಬಂದೆ, ನೀವು ಒಂದು ಅರ್ಜಿ ಕೊಡಿ, ನಿಮ್ಮ ಸಭೆಯಲ್ಲಿ ನಾಳೆ ಇರೋದ್ರಿಂದ ಅದನ್ನ ಸರ್ಕಾರಕ್ಕೆ ರೆಕಮೆಂಡ್ ಮಾಡ್ತಾರೆ ಅಂತ ಹೇಳಿದ್ದಾರೆ.
ಸಮೀಕ್ಷೆಗಳಲ್ಲಿ ಏನೇನು ಬಂದಿದೆ ಅದರಲ್ಲಿ ಅಷ್ಟೇ ಅದನ್ನ ನಮ್ಮ ಸರ್ಕಾರಕ್ಕೆ. ಆಮೇಲೆ ಅವ್ರದ್ದು ಪ್ರಾಸೆಸ್ ಇದೆ ಸರ್. ಆ ಪ್ರೊಸೀಜರ್ ಪ್ರಕಾರ ಅಡಿಷನ್ ಆಗ್ಬೋದು, ಚೇಂಜಸ್ ಆಗ್ಬೋದು, SC ST ಇರ್ಬೋದು, ST SC ಅದಿದೆ ಸರ್.
ಹೌದು, 3 generation ಇಲ್ಲಿದ್ದಾರೆ, ಅಥವಾ 100 ವರ್ಷದ ಮೇಲೆ
ಅದು ಭೋವಿ, ಹೂವಾಡಿ, ಭಾವಾಡಿಗ ಇವೆಲ್ಲ ಕೆಲವು ನಮ್ಮಲ್ಲಿರುವಂತಹ ಕೆಲವು ಜೆನೆರಿಕ್ ಇಶ್ಯೂ ಇದೆ ದಟ್.
ಪಟ್ಟಿಯೊಳಗಿದ್ದಾರೆ.
ಜನರಲಿ ನಾವು ಎನುಮರೇಟರ್ಸ್ ಮತ್ತೆ ಸೂಪರ್ವೈಸರ್ಸ್ ನೇಮಕ ಮಾಡಿದ್ದೀವಿ. ಅವ್ರ ಜೊತೆ ಅಲ್ಲಿ ಲೋಕಲ್ ಅಂಗನವಾಡಿ ಕಾರ್ಯಕರ್ತರು ಇರ್ಬೋದು ಮತ್ತು BLOಗಳು ಜಂಟಿಯಾಗಿ ನೀವು ಸರ್ಟಿಫೈ ಮಾಡಿ ನಮಗೆ ಮಾಹಿತಿ ಕೊಡ್ಬೇಕು, ಯಾವುದು ಕೂಡ ಮನೆ ಬಿಟ್ಟಿಲ್ಲ ಅಂತ ಹೇಳಿ. ಯಾವುದೇ ರೀತಿ ಏನಾದ್ರು ಮನೆ ಬಿಟ್ಟಿತ್ತು ಅಂತಂದ್ರೆ ನಾವು ಆಕ್ಷನ್ ತಗೋತೀವಿ ಅಂತಲೂ ಕೂಡ ಹೇಳಿದ್ವಿ ಮೇಡಮ್.
ಅಲ್ಲಿ ಮಂಗಳೂರಿಂದ ಸುಮಾರು 100-120 ವರ್ಷಗಳ ಹಿಂದೆ ಬಂದಿದ್ದಾರೆ. ಅವರಿಗೆ SC ಅಂತ ಬರ್ಸಿ ಉಪಜಾತಿ ಯಾವ್ದು ಬರ್ಸ್ಬೇಕು ಅಂತಕ್ಕಂಥದ್ದು ಅವ್ರಿಗೆ ಕನ್ಫ್ಯೂಷನ್ ಆಗಿ ನಮ್ಮ ಹತ್ರ ಬಂದಿತ್ತು. ಅದಕ್ಕೆ ನಾನು ಅವ್ರಿಗೆ ಹೇಳಿದೆ, ನೀವು ಒಂದು ಜನ ಒಂದಷ್ಟು ಗುಂಪು ಮಾಡ್ಕೊಂಡು ಬನ್ನಿ ಅಂತ ಹೇಳಿ ಇಲ್ಲಿ ಬರ ಹೇಳಿದೆ. ಮೋಸ್ಟ್ಲಿ ಅವ್ರು ಬರ್ಬೋದು. ಅವರಿಗೆ ಮತ್ತೆ ಹೋಗ್ಬಿಟ್ಟಿದೆ, ಅವ್ರ ಫೋರ್ ಫಾದರ್ಸ್ ಬಂದಿರೋದು. ಅವರಿಗೆ ಸಂಜೀವ ಅಂತ ಒಬ್ಬ ಹುಡುಗ ಬಂದಿದ್ದ, ನಮ್ಮ ಜಾತಿನ ಯಾವ್ದು ಬರ್ಸ್ಬೇಕಂತ ಗೊತ್ತಿಲ್ಲ ಅಂತ ಹೇಳಿ ಬಂದಿದ್ದಿಲ್ಲ, ಮಾತಾಡಿ.
ಉಪಜಾತಿಗಳ ಉಲ್ಲೇಖ ಸಮಸ್ಯೆಯಿಂದ ಸಮೀಕ್ಷೆಗೆ ತೊಡಕಾಗುತ್ತಿರುವ ಬಗ್ಗೆ ಸರ್ಕಾರದ ಗಮನಕ್ಕೆ ತರುವುದಾಗಿ ಹೇಳಿದರು. ಸಮುದಾಯದ ಮುಖಂಡರು ಹಳ್ಳಿಗಳಲ್ಲಿ ಸಮೀಕ್ಷೆಯಾಗದಿರುವ ಮನೆಗಳನ್ನು ಗಮನಿಸಿ ಸಮೀಕ್ಷೆ ಮಾಡುವಂತೆ ಅವರಲ್ಲಿ ಅರಿವು ಮೂಡಿಸಬೇಕು. ಮನೆ ಮಂದಿ ಇಲ್ಲದಿರುವ ಸಂದರ್ಭದಲ್ಲಿ ಅಕ್ಕಪಕ್ಕದವರು ಆ ಕುಟುಂಬದ ಜಾತಿ ಹಾಗೂ ಮೊಬೈಲ್ ಸಂಖ್ಯೆ ಮತ್ತಿತರೆ ಮಾಹಿತಿಯನ್ನ ಕೊಟ್ಟು ಸ್ಥಳೀಯರು ಸಹಕರಿಸುವಂತೆ ತಿಳಿಸಿದರು. ಸಮೀಕ್ಷೆಗೆ ಎಲ್ಲ ಮುಖಂಡರ ಸಹಕಾರ ಅಗತ್ಯವಾಗಿದ್ದು, ಎಲ್ಲರೂ ಸಹಕರಿಸಿದಲ್ಲಿ ಈ ಸಮೀಕ್ಷೆ ಕಾರ್ಯವನ್ನ ಶೀಘ್ರವಾಗಿ ಪೂರ್ಣಗೊಳಿಸಬಹುದು ಎಂದು ಹೇಳಿದರು. ದಲಿತ ಪರ ಸಂಘಟನೆ ಮುಖಂಡರು ಮಾತನಾಡಿ, ಬೇಡರ ಜಂಗಮ ಸಮುದಾಯವನ್ನ ಪರಿಶಿಷ್ಟ ಜಾತಿಯೊಳಗೆ ಸೇರಿಸಬೇಡಿ ಹಾಗೂ ಜನಗಣತಿ ಕೊನೆಯ ದಿನಾಂಕವನ್ನ ಒಂದು ತಿಂಗಳವರೆಗೆ ಮುಂದೂಡಿಕೆ ಮಾಡಿ ಎಂದು ಮನವಿ ಮಾಡಿದರು.
ಹಟ್ಟಿಗಳು ಸಪ್ರೇಟ್ ಇರೋದ್ರಿಂದ ಇವರೆಲ್ಲರೂ ಚಲವಾದಿ ಸಮಾಜದವರೇ ಅಂತ ಹೇಳ್ತಾರೆ, ಇವರೆಲ್ಲರೂ ಮಾದಿಗ ಸಮಾಜದವರೇ ಅಂತ ಹೇಳ್ತಾರೆ ಮೇಡಮ್. ಆದರೆ ನಗರ ಪ್ರದೇಶಗಳಲ್ಲಿ ಬಾಡಿಗೆ ಈ SC ಅಂದ್ರೆ ಮಾದಿಗರು ಹೊಲೆಯರು ಅಂದ್ರೆ ಬಾಡಿಗೆ ಮನೆನೇ ಕೊಡೋದಿಲ್ಲ ಮೇಡಮ್. ಅಂತ ಕಡೆ ಸುಳ್ಳು ಜಾತಿ ಹೇಳ್ಕೊಂಡು.
ಅವ್ರಿಗೆ ಲಂಸಮ್ ಫ್ಯಾಮಿಲಿ ಹಾಗೆ ಸರ್ವೆಯಲ್ಲಿ ಸ್ಟೇಟ್ ಲೆವೆಲ್ ಹೋದ್ರೆ ಅವ್ರಿಗೆ ಗೊತ್ತಾಗೋದಿಲ್ಲ, ಯಾವ ಗ್ರಾಮ ಪಂಚಾಯತಿಯಿಂದವ, ಯಾವ ಜಿಲ್ಲೆಯಿಂದವ, ಯಾವ ತಾಲೂಕಿಂದ ಆಗಿದೆ ಅಂತ ಗೊತ್ತಾಗೋದಿಲ್ಲ ಮೇಡಮ್. ಈಗ ನೀವು ಅದಕ್ಕೆ
ಗೊತ್ತಾಗುತ್ತೆ. ದಯವಿಟ್ಟು ಯಾರು ಯಾವ ಮನೆಗೆ ಹೋಗಿದ್ದಾರೆ ಅನ್ನೋ ಲೆವೆಲ್ಗೂ ಗೊತ್ತಾಗುತ್ತೆ. ಯಾಕಂದ್ರೆ ಎನ್ಯೂಮರೇಟರ್ ಲಾಗಿನ್ ಆ ಬೂತ್ಗೆ ಇರುವಂತದ್ದು. ಈಗ ನನ್ನ ಹೆಸರು ನನ್ನ ಬೂತ್ಗೆ ಇದೆ ಅಂದ್ರೆ ನಾನು ಯಾವ ಮನೆಗೆ ಹೋಗಿದ್ದೀನಿ ಅಂತಾನೂ ಗೊತ್ತಾಗುತ್ತೆ. ಬ್ಯಾಕ್ ಎಂಡ್ ಡೇಟಾ ಹಂಗೆ ಫೀಡ್ ಆಗುತ್ತೆ. ಅದಕ್ಕೆ ಹೇಳಿದ್ದು ಟೆಕ್ನಿಕಲಿ ಅವೆಲ್ಲ we have taken care of state level ಅಲ್ಲಿ, ಆಯ್ತಾ?
ಸರಿ ಮೇಡಮ್, ಅದು ತಮ್ಮಿಂದ ಅದಕ್ಕೆ ಒಂದು ರಿಪೋರ್ಟ್ ಮಾಡಿ
ಸೊ
ಇಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ ಭೀಮಯ್ಯರ.
ನಮಗೆ ಏನು ತಮ್ಮ.
ಯಥೇಚ್ಛವಾಗಿ ಇಡೀ ರಾಜ್ಯ ದೇಶದಲ್ಲಿ ಮಳೆ ಸುರಿತಾ ಇದೆ, ತುಂಬಾ ಕಡೆ ನೆಟ್ವರ್ಕ್ ಇಲ್ಲ. ಹಾಗೆ ಒಂದು ತಿಂಗಳ ಕಾಲ ಏನ್ ಸಮೀಕ್ಷೆ ಇದೆ ಅದನ್ನ ಮುಂದೂಡಬೇಕು ಅಂತ ಹೇಳಿ ಒತ್ತಾಯ ಮಾಡ್ತಾ ಇದ್ವಿ. ಆಮೇಲೆ ಜೊತೆಗೆ ಈಗಾಗಲೇ ಏನು ಬೇಡ ಜಂಗಮ ಇದೊಂದು ಸಮಸ್ಯೆ ಆಗಿದೆ. ಎಲ್ಲ ಕಡೆ ಕೂಡ ಒಬ್ಬೊಬ್ಬ ನಾಯಕ ಒಂದು ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ. SC ಪಟ್ಟಿಯಲ್ಲಿ ಬರದೇ ಇರೋದ್ರಿಂದ ನೀವು ಯಾವುದೇ ಕಾರಣಕ್ಕೂ ಈ ಸಮೀಕ್ಷೆ ಒಳಗಡೆ ಆಡ್ ಮಾಡಬಾರ್ದು ಅಂತ ಹೇಳಿ ನಾನು ಒತ್ತಾಯ ಮಾಡ್ತಾ ಇದ್ದೀನಿ.
ತಪ್ಪು ಲೋಪದೋಷಗಳನ್ನ ಈ ಹಂತದಲ್ಲಿ ಸರಿ ಮಾಡೋಕ್ಕಿಲ್ಲ ಅನ್ನೋದು ನನಗೆ ಅನಿಸಿಕೆ. ಅದು ಈ ನಿಮ್ಮ ಅಧಿಕಾರಕ್ಕೂ ಇಲ್ಲ. ಈಗ ಉಳಿದಿದ್ದು 10% ಕವರ್ ಆಗಿಲ್ಲ. ಕವರ್ ಆಗಬೇಕು ಅಂತ ಹೇಳಿದ್ರೆ ಈ ಸಂಘಟನೆಯವರು ಉಳಿದವರೆಲ್ಲ ಸ್ವಲ್ಪ ಕೋಆಪರೇಟ್ ಮಾಡಬೇಕಾಗುತ್ತೆ. ಅಷ್ಟಕ್ಕೆ ಉದ್ದೇಶಕೊಂಡು ಈ ಮೀಟಿಂಗ್ ನಡೀತು. ಎಲ್ಲ ಸೇರಿ ಒಂದು 100% ಕಂಪ್ಲೀಟ್ ಮಾಡೋಂಗೆ ಮಾಡಿ ಮುಂದೆ ಲೋಪದೋಷಗಳಾದ ಅದಕ್ಕೆ ಏನು ಬೇರೆ ಬೇರೆ ವ್ಯವಸ್ಥೆ ಇದೆ, ಬೇರೆ ಬೇರೆ ವೇದಿಕೆಗಳು ಚರ್ಚೆ ಮಾಡೋದು ಒಳ್ಳೇದು.
ಅಲ್ಲ, ಈಗ ಸ್ಥಳೀಯ
ಇದ್ದಾರೆ. ಶಂಕರ್ಪುರ ಮತ್ತೆ ಶಂಕರ್ಪುರ ಕಮ್ಯುಲ್ ಕಾಲೋನಿ ಎಲ್ಲ ಫುಲ್ಲು ವೀಕ್ ಆಗಿದೆ ಮೇಡಮ್. ಅಲ್ಲಿ ಸರಿಯಾಗಿ ಅವರಿಗೆ ಕೂಪನ್ ರೇಷನ್ ಕಾರ್ಡ್ ಇಲ್ಲ ಅಂತ ಹೇಳಿ ಕೆಲವು ಕಡೆ ಬಿಟ್ಟಿದ್ದಾರೆ. ಆಮೇಲೆ ಆಧಾರ್ ಕಾರ್ಡ್ ಎಲ್ಲ ಇದೆ, ಆಧಾರ್ ಕಾರ್ಡ್ ಇದ್ರು ಕೆಲವು ಪೌರ ಕಾರ್ಮಿಕರಿಗೆ ಯಾರಿಗೂ ಮೆನ್ಷನ್ ಆಗಿಲ್ಲ ಮೇಡಮ್. ಆದಿ ದ್ರಾವಿಡ ಅಂತ ಬಂದಿಲ್ಲ, ಮಾದಿಗ ಅಂತ ಬಂದಿದೆ. ಅದರಿಂದ ಅದನ್ನ ಇನ್ನ ಈಗಲೂ ಮೆನ್ಷನ್ ಆಗಿಲ್ಲ ಅಂತ ಎಲ್ಲ ವಾಪಸ್ ಹೋದ್ರು ಮೇಡಮ್. ನಾವು ಹೇಳಿದ್ವು, ಇದನ್ನ ಕೇಳ್ಕೊಂಡು ನಿಮ್ಗೆ ಹೇಳ್ತೀವಿ ತಾಲೂಕ್ ಪಂಚಾಯತ್ ಅಂತ ಹೇಳಿದ್ರು. ಮಾಹಿತಿ ಇನ್ನ ಈಗಲೂ ಬಂದಿಲ್ಲ ಮೇಡಮ್. ಭಾರಿ ತೊಂದರೆ ಆಗಿದೆ.
ಅಲ್ಲ, ನಿಮ್ದು ST ಅಂತ ಬಂದಿದೆ ಅಲ್ವಾ?
ಹೌದು ಮೇಡಮ್, ಬಂದಿದೆ. ಅದು ಇನ್ನೂ ಆಗಿಲ್ಲ ಮೇಡಮ್, ಅದು ಇನ್ನೂ ಕರೆಕ್ಟಾಗಿ ಇದಾಗಿಲ್ಲ.
ಅಲ್ಲ, ಹೇಳಿದ್ ಅಲ್ಲ, ಅದನ್ನ ನಮ್ಗೆ.
ಒಬ್ಬೊಬ್ಬರ ಮನೇಲಿ ಬೀಗ ಹಾಕೊಂಡು ಊರಿಗೆ ಹೋಗಿದ್ರು, ಎಲ್ಲ ಬಂದ ಮೇಡಮ್.
ಬಹಳ ಮಹತ್ವದ ಪಾತ್ರ ವಹಿಸಿರೋದು ಅಂತ ಹೇಳಿದ್ರೆ ವಿವಿಧ ಜಾತಿ ಸಂಘಟನೆಗಳು. ಆ ಕಾರಣಕ್ಕೋಸ್ಕರ ನಾನು ಆ ಜಾತಿ ಸಂಘಟನೆಗಳ ಮುಖಂಡರುಗಳನ್ನು ಅಭಿನಂದಿಸಲಿಕ್ಕೆ ಬಯಸ್ತೇನೆ.
ಜೊತೆಗೆ ಅಧಿಕಾರಿಗಳು ಕೋಆಪರೇಟ್ ಮಾಡಿ ಮಾಡ್ತಾ ಇದ್ದಾರೆ. ಇಲ್ಲಿ ಸಮೀಕ್ಷೆಗೆ ಸಮಸ್ಯೆ ಆಗಿರೋದೇನು ಅಂತ ಹೇಳಿದ್ರೆ ಜಾತಿ ಸಮೀಕ್ಷೆ, ಜಾತಿ ಮತ್ತು ಉಪಜಾತಿಗಳು ಸಮೀಕ್ಷೆ ಮಾಡಬೇಕು. ಆದ್ರೆ ಇದ್ರಲ್ಲಿ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಸಮೀಕ್ಷೆದಾರರು ಯಾರು ಬರ್ತಾರೆ ಅಫಿಷಿಯಲ್ಗಳು, ಅವರು ಆಧಾರ್ ಕಾರ್ಡು, ರೇಷನ್ ಕಾರ್ಡು ಇದೆಲ್ಲವನ್ನ ಕೇಳ್ತಾ ಇದ್ದಾರೆ. ಅನೇಕರಿಗೆ ಈಗ ಪ್ರಸ್ತಾಪ ಮಾಡಿದ್ರು, ಅನೇಕರಿಗೆ ಆಧಾರ್ ಕಾರ್ಡ್ ಇಲ್ಲ, ಅನೇಕರಿಗೆ ರೇಷನ್ ಕಾರ್ಡುಗಳೇ ಇಲ್ಲ, ಬೇರೆ ಬೇರೆ ಕಾರಣಗಳಿಂದಾಗಿ.
ಬೆಳಗ್ಗೆಯಿಂದ ಸಂಜೆ ಒಳಗೆ ಮುಗಿಸ್ಬೇಕು ಅಂತಾರೆ. ಒಂದು ಕಸದ ಗಾಡಿಲಿ ಅಥವಾ ಅಲ್ಲಿ ಗ್ರಾಮ ಪಂಚಾಯತಿ ಅವ್ರ ಮೆಂಬರ್ಸ್ಗೆ
ಅದಾಗ್ಲೇ ಆಗಿದೆ.
ಮಾಡಿಲ್ಲ. ಕಸದ ಗಾಡಿಲಿ ನೀವು ಅನೌನ್ಸ್ ಮಾಡ್ಬಿಟ್ರೆ ಸಾಕಾಗಿತ್ತು, ಇವರು ಬರ್ತಾರೆ ಅಂತ ಹೇಳಿ.
ಸರ್, ಈಗ ನಮ್ಮ ತರೀಕೆರೆ ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಾಗೆ.
ನಾನು ಆ ಜಾತಿಯಲ್ಲಿ ಹುಟ್ಟಿದ್ರಿಂದ ನಾನು ಇದು ಮಾತಾಡಬೇಕಾಯ್ತೆ. ನಾನು ಕೂಡ ಅಸ್ಪೃಶ್ಯತೆ ನೋವನ್ನು ಅನುಭವಿಸ್ಕೊಂಡು ಬಂದಿದ್ದೀನಿ. ನಾನು ಧಾರಾಳವಾಗಿ ಹೇಳ್ತೀನಿ, ನಾನು ಹೊಲೆಯ ಮಾದಿಗೆ ಅಲ್ಲ, ಕೀಳು ಜಾತಿಯನೂ ಅಲ್ಲ. ನನಗೆ ಒಳ್ಳೆ ಸಂಸ್ಕಾರ ಇದೆ. ನಾವು ನೀವೆಲ್ಲ ಒಟ್ಟೊಟ್ಟಿಗೆ ಬಂದವರು, ಒಟ್ಟೊಟ್ಟಿಗೆ ಹೋರಾಟ ಮಾಡಿದ್ವಿ, ಸಂಸ್ಕಾರ ಇದೆ. ನಾನು ಕೀಳು ಜಾತಿ ಖಂಡಿತ ಅಲ್ಲ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ಇಂಥವ್ರು ನೂರಾರು ಜನ ಇದ್ದಾರೆ. ಎಲ್ಲೋ ಮಿಸ್ ಆಗ್ಬಿಡುತ್ತೇನೋ, ಮೀಸಲಾತಿ ಮಿಸ್ ಆಗ್ಬಿಡುತ್ತೆ, ಅದರಿಂದ ಹೊರಗಡೆ ಉಳ್ಕೊಬಿಡ್ತೀವಿ ಅಂಥೇಳಿ ಇದನ್ನ ಗೈನಿಂಗ್ ಮಾಡುವಂಥ ಉಪಜಾತಿಯ ಮುಖಂಡರು ಇದನ್ನ ಪ್ರೇರೇಪಣೆ ಮಾಡ್ತಾ ಇದ್ದಾರೆ ಅಂತೇಳಿ ನನ್ನ ಉದ್ದೇಶ ಸರ್ ಇದು.